ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿ ಜೂನ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಗುರು, ಶುಕ್ರ, ಶನಿ ಇವರುಗಳ ಚಲನೆಯಿಂದ ವಿವಿಧ ರಾಶಿಗಳವರಿಗೆ ವಿವಿಧ ಫಲಗಳು ಏನೇನು ಕೊಟ್ಟಿದ್ದಾವೆ ಅನ್ನೋದನ್ನು ಹಿಂದಿನ ದಿನ ತಿಂಗಳವರೆಗೂ ಸಹ ನೋಡ್ತಾ ಬಂದಿದ್ದೀವಿ. ಈಗ ಜೂನ್ ಇಪ್ಪತ್ನಾಲ್ಕರ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ತಿಂಗಳಿನ ಭವಿಷ್ಯವನ್ನು ನೋಡೋದಾದರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ಮಿಥುನ ರಾಶಿಯವರ ಜೂನ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಮಿಥುನ ರಾಶಿಯವರಿಗೆ ಆರೋಗ್ಯದ ಕಡೆ, ಆರ್ಥಿಕ ಸ್ಥಿತಿ ಕಡೆ, ಉದ್ಯೋಗ ವ್ಯವಹಾರದ ಕಡೆ ಮೇ ತಿಂಗಳಿನಲ್ಲಿ ಯಾವ ಪರಿಸ್ಥಿತಿ ಇದೆಯೋ ಅದೇ ಮುಂದುವರಿಯುತ್ತೆ. ನೀವು ಹೆಚ್ಚಿನ ಪರಿಶ್ರಮವನ್ನು ಹಾಕಲೇಬೇಕಾಗುತ್ತೆ ಹಾಗೂ ಹೆಚ್ಚಿನ ಜಾಗೃತಿಯನ್ನು ನೀವು ತಗೊಳ್ಳೇಬೇಕಾಗುತ್ತೆ. ದಾಂಪತ್ಯ ಸುಖನೇ ಸ್ವಲ್ಪ ಕಷ್ಟಕ್ಕೆ ಬರಬಹುದು ನಿಮ್ಮದು. ಕಾರ್ಯ ಪ್ರವೃತ್ತಿ ಸ್ವಲ್ಪ ನಿಧಾನವಾಗುತ್ತೆ ನಿಮ್ಮದು. ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ತೊಂದರೆ ಆಗುತ್ತೆ, ಧನ ವ್ಯಯ ಬರುತ್ತೆ. ದೇವತಾ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತೀರಾ, ಆದರೆ ಅದು ಯಾವುದೂ ಸಕ್ಸಸ್ಸು ಆಗೋದಿಲ್ಲ. ಜೂನ್ ತಿಂಗಳು ಮಿಥುನ ರಾಶಿಯವರಿಗೆ ಖಂಡಿತವಾಗಿಯೂ ಒಳ್ಳೆಯದಿಲ್ಲ. ಯಾಕೆಂದರೆ ಹೋದ ತಿಂಗಳು ನೀವು ಅನುಭವಿಸಿರ್ತಕ್ಕಂತಹ ಕಷ್ಟಗಳೇ ಈ ತಿಂಗಳು ಸಹ ಮುಂದುವರಿಯುತ್ತೆ. ಅವುಗಳು ಬಗೆಹರ್ತಕ್ಕಂಥ ಯಾವ ಲಕ್ಷಣಗಳು ನಿಮಗೆ ಕಾಣ್ತಾ ಇಲ್ಲ. ಅದರಿಂದ ಎಚ್ಚರಿಕೆ ಇರಬೇಕು. ನೀವು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ತ್ವರಿತಗತಿಯಿಂದ ಓಡಾಡ್ಕೊಂಡು ಮಾಡಿಕೊಂಡು ಚುರುಕಾಗಿ ಕೆಲಸಗಳನ್ನು ಮಾಡಬೇಕು. ತೀರ್ಮಾನಗಳನ್ನು, ನಿರ್ಣಯಗಳನ್ನು ತಗೊಳ್ಳುವಾಗ ಅತ್ಯಂತ ಎಚ್ಚರಿಕೆಯಿಂದ ನಿಖರವಾಗಿ ತಗೊಳ್ಬೇಕು. ಹಾಗೂ ಹೀಗೂ ತಗೊಂಡ್ರೆ ಅದು ಮುಂದೆ ಕಷ್ಟಕ್ಕೆ ತಂದಿಡ್ತಕ್ಕಂಥ ಪರಿಸ್ಥಿತಿಗಳು ಬಂದು ಒದಗಬಹುದು ನಿಮಗೆ. ಯಾವಾಗಲೂ ಸಹ ತೀರ್ಮಾನಗಳನ್ನು ಅತ್ಯಂತ ನಿಖರವಾಗಿ ತಗೊಳ್ಳೋದನ್ನು ನೀವು ಕಲೀರಿ. ಕಷ್ಟ ಆಗ್ಬೋದು. ಈಗಿರ್ತಕ್ಕಂಥ ಗ್ರಹಗತಿಗಳ ಆಧಾರದ ಮೇಲೆ ನಿಮಗೆ ಅದು ಸಕ್ಸಸ್ ಆಗದೇ ಇರ್ಬೋದು. ಆದರೆ ಮನಸ್ಸನ್ನು ಮೀರಿದಂತಹ ಶಕ್ತಿ ಯಾವುದೂ ಇಲ್ಲ. ನೀವು ಇದನ್ನು ಈಗಲಿಂದಲೇ ರೂಢಿ ಮಾಡ್ಕೊಳ್ತಾ ಬಂದರೆ ಮುಂದಿನ ಜೀವನದಲ್ಲಾದರೂ ಸಹ ತೀರ್ಮಾನಗಳನ್ನು ಸರಿಯಾಗಿ ತೆಗೆದುಕೊಳ್ತಕ್ಕಂತಹ ಸಾಮರ್ಥ್ಯವನ್ನು ನೀವು ಬೆಳೆಸ್ಕೊಳ್ತೀರಾ. ಇದು ಬಹಳ ಮುಖ್ಯ ಮಿಥುನ ರಾಶಿಯವರಿಗೆ. ಯಾಕೆ ಅಂದರೆ ಅವರ ಮನಸ್ಸು ತುಂಬ ಡೋಲಾಯಮಾನವಾಗಿ ಒದ್ದಾಡ್ತಿರುತ್ತೆ. ಒಂದು ಚಿಕ್ಕ ಏನಾದರೂ ತೊಂದರೆ ಆದರೂ ಸಹ ತಕ್ಷಣಕ್ಕೆ ಗಲ್ಲಕ್ಕೆ ಕೈ ಕೊಟ್ಟು ಯೋಚನೆ ಮಾಡ್ತಕ್ಕಂತಹ ಮನಸ್ಥಿತಿ ಮಿಥುನ ರಾಶಿಯವರದ್ದು. ಹಾಗಾಗ್ಬಿಟ್ಟು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ನಿಖರವಾಗಿದ್ಬಿಟ್ರೆ ಜೀವನದಲ್ಲಿ ಎಲ್ಲವೂ ಸಹ ಸಕ್ಸಸ್ ಆಗುತ್ತೆ ಅಲ್ವಾ? ತುಂಬ ಸ್ವಾರ್ಥವಾಗಿಯೂ ಸಹ ಯೋಚನೆ ಮಾಡಬಾರ್ದು. ಬಹಳಷ್ಟು ಸರ್ತಿ ನಾವು ಹೆಚ್ಚು ಸ್ವಾರ್ಥವನ್ನು ಎಲ್ಲಿ ಬಯಸ್ತೀವೋ ಆಗ ನಮಗೆ ನಿಜವಾಗಿಯೂ ತೊಂದರೆನೇ ಆಗಿರುತ್ತೆ. ಈ ಮತ್ತೆ ಇನ್ನೊಂದು ವಿಚಾರ ಅಂತ ಹೇಳಿದರೆ, ಬೇರೆಯವ್ರ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯಗಳನ್ನು ಇಟ್ಕೊಳ್ಬೇಕು, ಎಲ್ಲ ಸಮಯದಲ್ಲಿ ಅಂತ ಅಲ್ಲ. ಮತ್ತು ಮಿಥುನ ರಾಶಿಯವರು ಪೂರ್ವಾಗ್ರಹ ಪೀಡಿತ ಮನಸ್ಸಿನಿಂದ ನೀವು ಹೊರಗಡೆ ಬರಬೇಕು. ಸದಾ ಕಾಲ ಅವ್ರು ಹಾಗೆ ಮಾಡ್ತಾರೆ, ಓ ಇದು ಹೀಗಾಗ್ಬೋದು, ಅದು ಹೀಗೋ ಅಂತ ಯೋಚನೆ ಮಾಡ್ಕೋತ ಇರೋ ಬದಲು, ಇಲ್ಲ ಎಲ್ಲದೂ ಸರಿಯಾಗಿ ನಡೀತಾ ಇದೆ, ಏನಾಗುತ್ತೋ ಅದನ್ನು ಎದುರಿಸೋಣ, ಸಮಯ ಬಂದಾಗ ಅದನ್ನು ಹೇಗೆ ಬೇಕೋ ಅದನ್ನು ಹಾಗೆ ಬಳಸ್ಕೊಂಡ್ರಾಯ್ತು. ಕಷ್ಟ ಬಂದರೆ ಎದುರಿಸುವಂಥಕ್ಕೆ ತಾನೇ ನಮಗೆ ಮೆದುಳಿನ ಶಕ್ತಿ ಅಂತ ದೇವರು ಕೊಟ್ಟಿರೋದು.
ಈ ರೀತಿಯಲ್ಲಿ ನೀವು ಅದನ್ನು ಪಾಸಿಟಿವ್ ಆಗಿ ತಗೊಂಡ್ರೆ ಎಲ್ಲವೂ ಸಹ ಅನುಕೂಲ ಆಗುತ್ತೆ. ಸದಾಕಾಲ ಋಣಾತ್ಮಕವಾಗಿಯೇ ನಾವು ಯೋಚನೆಯನ್ನು ಮಾಡಬಾರ್ದು. ಸದಾಕಾಲ ಬೇರೆಯವ್ರು ನಮ್ಗೆ ತೊಂದರೆ ಮಾಡ್ತಾರೆ ಅಂತಲೇ ನಾವು ಖಂಡಿತವಾಗಿಯೂ ಇರಬಾರ್ದು. ಯಾಕೆ ಬೇರೆಯವರು ನಮಗೆ ಸಾಕಷ್ಟು ಸಹಾಯವನ್ನು ಮಾಡ್ಬೋದಲ್ವಾ? ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ಮನಸ್ಸಿನ ಸ್ಥಿತಿಗೆ ಹೊಂದುವಂತಹ ವ್ಯಕ್ತಿಗಳು ನಮಗೆ ಸಿಗ್ಬಹುದು. ಸಿಗೋ ತನಕ ಕಾಯೋಣ, ಸಿಕ್ಕಾಗ ಅದನ್ನು ಬಳಸ್ಕೊಳ್ಳೋಣ. ಅದಕ್ಕಾಗಿ ಅಷ್ಟೊಂದು ವ್ಯಥೆ ಪಡ್ತಕ್ಕಂಥದ್ದು ಏನೂ ಇಲ್ಲ. ಯಾಕಂದರೆ ಜೀವನ ಸಣ್ಣದು, ಅಷ್ಟು ಯೋಚನೆ ಮಾಡಿ ಇರುವಂಥದ್ದು ಏನೂ ಇಲ್ಲ. ಆರಾಮಾಗಿ ನೀವು ಜೀವನವನ್ನು ಕಳಿಬೇಕು. ನೀವು ಎಷ್ಟು ಹಗುರವಾಗಿ ಮನಸ್ಸನ್ನು ಇಟ್ಕೊಂಡಿರ್ತೀರೋ, ವಿಷಯಗಳನ್ನು ಹಾಗೂ ಸಮಸ್ಯೆಗಳನ್ನು ಎಷ್ಟು ಲೀಲಾಜಾಲವಾಗಿ ಸಮಚಿತ್ತದಿಂದ ನೀವು ಎದುರಿಸ್ತೀರೋ ಅಷ್ಟು ಉತ್ತಮ ಜೀವನ ಮಿಥುನ ರಾಶಿಯವರಿಗೆ ಸಿಗತ್ತೆ. ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡೋದು ಮಿಥುನ ರಾಶಿಯವರಿಗೆ ಏನು ಹೇಳ್ಕೊಡ್ಬೇಕಾಗಿದ್ದೇನೂ ಇಲ್ಲ. ಎಲ್ಲದರಲ್ಲೂ ಅವರು ನಿಪುಣರೇ ಆಗಿರ್ತೀರ ನೀವು. ಆದರೆ ನಿಮಗೆ ಪರಿಹಾರ ಅಂದರೆ ನಿಮ್ಮ ಮನಸ್ಸೇ, ಬೇರೆ ಏನು ಪರಿಹಾರ ನಿಮಗೆ ಬೇಡ. ಎಲ್ಲವೂ ನೀವೇ, ಎಲ್ಲವೂ ಸಹ ನಿಮ್ಮ ಮನಸ್ಸೇ ಪರಿಹಾರ ಆಗಿರುತ್ತೆ. ಸೂಕ್ತವಾಗಿ ಅದನ್ನು ಬಳಸ್ಕೊಂಡ್ರಿ ಅಂತ ಆದರೆ ತುಂಬ ಉತ್ತಮ ಜೀವನ. ಒಳ್ಳೆಯದಾಗಲಿ ನಿಮಗೆ.